ಕೆಲಸದ ಒತ್ತಡ ಮನುಷ್ಯರಿಗೆ ಮಾತ್ರ ಅಲ್ಲ, ರೋಬೋಟ್ಗಳಿಗೂ ಕೂಡ ಆಗತ್ತೆ. ಅದರಿಂದ ಒಂದು ರೋಬೋಟ್ ತನ್ನ ಪ್ರಾಣವನ್ನೇ ಕಳೆದುಕೊಂಡಿದೆ. ಕೆಲಸದ ಒತ್ತಡ ಹೆಚ್ಚಾಗಿ ಒಂದು ರೋಬೋಟ್ ಪ್ರಾಣವನ್ನ ಕಳೆದುಕೊಂಡಿದೆ. ಇದು ನಡೆದಿದ್ದು ಎಲ್ಲಿ, ಯಾಕಾಗಿ ನಡೀತು, ಆ ರೋಬೋಟ್ ಯಾವ ವಿಚಾರಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೊಂಡಿದೆ, ಅಷ್ಟೊಂದು ಕೆಲಸ ಆ ರೋಬೋಟ್ಗೆ ಏನಪ್ಪಾ ಕೊಟ್ಟಿದ್ರು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀವಿ. ಎಸ್ ವೀಕ್ಷಕರೇ, ಮನುಷ್ಯರಿಗಾದ್ರೆ ಹೆಂಡತಿ ಇರ್ತಾಳೆ, ಮಕ್ಳು ಇರ್ತಾರೆ, ಜವಾಬ್ದಾರಿ ಇರುತ್ತೆ, ದುಡ್ಡು ಸಂಪಾದನೆ ಮಾಡ್ಬೇಕು, ಏನ್ ಮಾಡೋಕ್ಕೂ ಆಗಲ್ಲ, ಒತ್ತಡ ಆದ್ರೂ ಕೂಡ ಕೆಲವೊಬ್ರು ಸಹಿಸ್ಕೊಂಡ್ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಇನ್ನು ಜೀವನದಲ್ಲಿ ಆ ಒತ್ತಡವನ್ನ ಸಹಿಸ್ಕೊಳ್ಳಕ್ಕೆ ಆಗದೆ ಇರುವಂತವ್ರು ಆತ್ಮಹತ್ಯೆಯ ದಾರಿಯನ್ನ ಹಿಡಿತಾರೆ. ಇದು ಒಂದ್ ಕಡೆಗಾದ್ರೆ ಈ ರೋಬೋಟ್ ಕತೆ ಏನು? ಈ ರೋಬೋಟ್ಗೆ ಹೆಂಡತಿ ಮಕ್ಳಿತ್ತ? ಇಲ್ಲ ವೀಕ್ಷಕರೇ, ರೋಬೋಟ್ಗೆ ಹೆಂಡತಿ ಮಕ್ಳೇನ್ ಇರ್ಲಿಲ್ಲ. ಆದ್ರೂ ಕೂಡ ಈ ರೋಬೋಟ್ ತನ್ನ ಪ್ರಾಣವನ್ನ ಕಳೆದುಕೊಂಡಿದೆ. ಅದು ಕೂಡ ತಾನಾಗೆ ತಾನು ಆತ್ಮಹತ್ಯೆ ಮಾಡ್ಕೊಂಡಿದೆ. ಹಾಗಾದ್ರೆ ರೋಬೋಟ್ ಯಾವ ತರ ಆತ್ಮಹತ್ಯೆ ಮಾಡ್ಕೊಳ್ಳುತ್ತೆ? ಅದು ಎಲ್ಲಿ ಹೋಗಿ ಬಿದ್ದು ಸಾಯುತ್ತೆ, ಅಥವಾ ಅದು ಯಾವ ರೀತಿಯ ತನ್ನ ಕ್ರಿಯೆಗಳನ್ನ ನಿಲ್ಸುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ನೋಡೋದಾದ್ರೆ ಈಗ ಮೊದಲು ನೋಡ್ಬಿಡೋಣ, ಈ ರೋಬೋಟ್ ಎಲ್ಲಿ ದೇಶದ್ದು, ಯಾವ ದೇಶದ್ದು, ಎಲ್ಲಿದು ಅಂತ. ಆ ರೋಬೋಟ್ ಅಷ್ಟೊಂದು ಕೆಲಸ ಮಾಡೋದಕ್ಕೆ ಅದು ಯಾವ ಕೆಲಸ ಮಾಡ್ತಾ ಇತ್ತು, ಅಷ್ಟೊಂದು ಒತ್ತಡ ತಗೊಳ್ಳೋದಕ್ಕೆ ಅದು ಯಾವ ಕೆಲಸ ಮಾಡ್ತಾ ಇತ್ತು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. ಈ ಒಂದು ರೋಬೋಟ್ ಇರುವಂತದ್ದು ದೇಶ ಅಂತಂದ್ರೆ ಅದು ದಕ್ಷಿಣ ಕೊರಿಯಾದಲ್ಲಿ. ದಕ್ಷಿಣ ಕೊರಿಯಾದಲ್ಲಿ ಪ್ರತಿ ಹತ್ತು ನೌಕರರಿಗೆ ಒಂದು ರೋಬೋಟ್ ಆದ್ರೂ ಇದ್ದೇ ಇರುತ್ತಂತೆ. ಈ ಒಂದು ರೋಬೋಟ್ ಕೂಡ ದಕ್ಷಿಣ ಕೊರಿಯಾದಲ್ಲಿ ಕೆಲಸವನ್ನ ಮಾಡ್ತಾ ಇತ್ತು. ಯಾವ ಕಂಪ್ನಿಲಪ್ಪ ಈ ಲೆವೆಲ್ ವರ್ಕ್ ಕೊಡೋದು, ರೋಬೋಟ್ಗಳೇ ಆತ್ಮಹತ್ಯೆ ಮಾಡ್ಕೊಳ್ಳುವಷ್ಟು ಅಂತ ಯೋಚನೆ ಮಾಡ್ಬೇಡಿ. ಇದು ಗೌರ್ಮೆಂಟ್ ಒಂದು ಕೌನ್ಸಿಲ್ ಅಧಿಕಾರಿಯಾಗಿ ಕೆಲಸವನ್ನ ನಿರ್ವಹಿಸ್ತಾ ಇತ್ತು. ಸಿಟಿ ಕೌನ್ಸಿಲರ್ ಆಗಿ ಈ ಒಂದು ರೋಬೋಟ್ ಅನ್ನ ಕೆಲಸವನ್ನ ಮಾಡ್ತಾ ಇತ್ತು. ಈ ರೋಬೋಟ್ಗೆ ಅವಾಗವಾಗ ಅನ್ನಿಸ್ತಾ ಇತ್ತು ಅನ್ಸುತ್ತೆ ಮೋಸ್ಟ್ಲಿ, ನಾನ್ ತುಂಬಾ ಕೆಲಸ ಮಾಡ್ತಿದ್ದೀನಿ, ನನ್ಗೆ ತುಂಬಾ ಕೆಲಸಗಳನ್ನ ಕೊಡ್ತಿದ್ದಾರೆ ಅಂತ. ಈ ರೋಬೋಟ್ಗೆ ಕೆಲಸ ಹೆಚ್ಚಾಗಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದೆ. ಹಾಗಾದ್ರೆ ಈ ರೋಬೋಟ್ ಹೇಗೆ ಆತ್ಮಹತ್ಯೆ ಮಾಡ್ಕೊಳ್ಳುತ್ತೆ? ಎಸ್ ವೀಕ್ಷಕರೇ, ಈ ರೋಬೋಟ್ ಹೇಗೆ ಆತ್ಮಹತ್ಯೆ ಮಾಡ್ಕೊಂಡಿದೆ ಅಂತಂದ್ರೆ, ಅಲ್ಲಿಯ ಅಧಿಕಾರಿಗಳು ಒಬ್ರು ಹೇಳಿರೋ ಪ್ರಕಾರ ಅದು ನಾಲ್ಕ್ ಸಲ ಐದು ಸಲ ತನ್ನ ಸುತ್ತ ತಾನೇ ಸುತ್ತಾ ಇತ್ತಂತೆ. ಹಾಗೆ ಆಫೀಸ್ ಸುತ್ತ ಕೂಡ ಸುತ್ತಾ ಇತ್ತಂತೆ. ಮನ್ಸಿಗೆ ಹೇಗೆ ಬಂತೋ ಅಥವಾ ಆ ಪ್ರೋಗ್ರಾಮ್ ಹೇಗೆ ಮಾಡಿದ್ರು ಅದಕ್ಕಿಂತ ಜಾಸ್ತಿಯಾಗಿ ಇದು ಆಕ್ಟ್ ಮಾಡೋಕೆ ಶುರು ಮಾಡಿತ್ತಂತೆ. ಸ್ಥಿಮಿತದಲ್ಲಿ ಇರ್ಲಿಲ್ವಂತೆ. ಅದಾದ ನಂತರ ಅದಕ್ಕೆ ಏನ್ ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಆರು ಅಡಿ ಮೆಟ್ಟಲ್ನಿಂದ ಹಾರಿದೆ. ಹಾಗೆ ತನ್ನ ಪ್ರೋಗ್ರಾಮ್ಗಳನ್ನ ನಿಷ್ಕ್ರಿಯಗೊಳಿಸ್ಕೊಂಡಿದೆ. ತನ್ನ ಪ್ರೋಗ್ರಾಂಗಳನ್ನ ನಿಷ್ಕ್ರಿಯಗೊಳಿಸ್ತು, ಹಾಗೆ ಆರು ಅಡಿಯ ಮೆಟ್ಟಿಲಿನಿಂದ ಹಾರಿ ಪ್ರಾಣವನ್ನ ಬಿಟ್ಟಿದೆ. ಇನ್ನು ಈ ರೋಬೋಟ್ ಬಗ್ಗೆ ಹೇಳೋದಾದ್ರೆ, ಈ ಒಂದು ರೋಬೋಟ್ ತುಂಬಾ ಕೆಲಸವನ್ನ ಮಾಡ್ತಾ ಇತ್ತಂತೆ. ಅಂತಂದ್ರೆ ಅಲ್ಲಿರುವಂತಹ ಅಧಿಕಾರಿಗಳಾಗಿರ್ಬಹುದು, ಅಲ್ಲಿ ಕೆಲಸ ಮಾಡಿರುವ ಕೆಲಸ ಮಾಡ್ತಾ ಇರುವಂತವರಾಗಿರಬಹುದು, ಆ ರೋಬೋಟ್ಗೆ ತುಂಬಾ ಶ್ರದ್ಧೆಯುಳ್ಳುವಂತಹ ರೋಬೋಟ್ ಅಂತಾನೆ ಕರೀತಿದ್ದಂತೆ. ಅಂದ್ರೆ ತುಂಬಾ ಚುರುಕಾಗಿತ್ತು. ಆ ಪ್ರೋಗ್ರಾಮ್ ಕೂಡ ಹಾಗೆ ಇತ್ತು ರೋಬೋಟ್ದು. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿಟಿ ಕೌನ್ಸಿಲರ್ ಅಧಿಕಾರಿಯಾಗಿ ಈ ಒಂದು ರೋಬೋಟ್ನ ನೇಮಕ ಕೂಡ ಮಾಡಲಾಗಿತ್ತು. ಈ ರೋಬೋಟ್ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ಇಪ್ಪತ್ತಾರರಂದು ತನ್ನ ಪ್ರಾಣವನ್ನ ಕಳೆದುಕೊಂಡಿದೆ. ಜೂನ್ ಇಪ್ಪತ್ತಾರಕ್ಕೆ ಪ್ರಾಣವನ್ನ ಕಳೆದುಕೊಂಡಿದ್ರು ಕೂಡ ಇಲ್ಲಿಯವರೆಗೂ ಆ ಪ್ರಾಣವನ್ನ ಕಳೆದುಕೊಳ್ಳೋದಕ್ಕೆ ನಿಜವಾದ ಕಾರಣ ಏನು ಅಂತ ಹುಡುಕ್ಲಾಗ್ತಾ ಇತ್ತು. ನಿಜವಾದ ಕಾರಣ ಅದು ಕೆಲಸದ ಒತ್ತಡ ಅಂತ ಕಂಡು ಬಂದಿದೆ. ಈ ರೋಬೋಟ್ ಆರ್ ಅಡಿ ಮೆಟ್ಟಿಲಿನಿಂದ ಹೇಗೆ ಹಾರಿ ಪ್ರಾಣವನ್ನ ಬಿಡ್ತೋ ಆ ಒಂದು ದೇಹವನ್ನ, ಅಂದ್ರೆ ರೋಬೋಟ್ನ ಒಂದು ಭಾಗವನ್ನ ಇಟ್ಕೊಂಡು ಸಂಶೋಧನೆ ಮಾಡಿದಾಗ ಇದು ತುಂಬಾ ಒತ್ತಡದಲ್ಲಿರುವಂತಹ ರೋಬೋಟ್ ಅಂತ ಬೆಳಕಿಗೆ ಬಂದಿದೆ. ಅದೇನೇ ಇರ್ಲಿ ವೀಕ್ಷಕರೇ, ಒಂದು ರೋಬೋಟ್ ತನ್ನ ಪ್ರಾಣವನ್ನ ಕಳೆದುಕೊಳ್ಳುತ್ತೆ ಅಂತಂದ್ರೆ ಅದಕ್ಕೆ ಎಷ್ಟು ಒತ್ತಡ ಉಂಟಾಗಿರಬಹುದು. ರೋಬೋಟೇ ಪ್ರಾಣವನ್ನ ಕಳೆದುಕೊಂಡಿದೆ ಕೆಲಸದ ಒತ್ತಡಕ್ಕೆ ಅಂತಂದ್ರೆ ಸಾಮಾನ್ಯ ಜನರ ಪಾಡೇನು? ಎಷ್ಟೊಂದು ಕೆಲಸದ ಒತ್ತಡದಲ್ಲಿ ಜನಸಾಮಾನ್ಯರು ಇರ್ತಾರೆ, ಅವರ ಪಾಡೇನು? ಒಂದು ರೋಬೋಟ್ ತನ್ನ ಕೆಲಸದ ಒತ್ತಡವನ್ನ ತಾಳ್ಲಾರ್ದೆ ಸಾವನ್ನಪ್ಪಿದೆ. ಈ ಕತೆ ನೋಡಿದ್ರೆ ಉಪೇಂದ್ರ ಸಿನಿಮಾದ ಒಂದು ಸೀನ್ ನೆನಪಿಗೆ ಬರುತ್ತೆ. ಆ ಸೀನಲ್ಲೂ ಕೂಡ ಹಾಗೆ ಆಗ್ತಿತ್ತು. ರೋಬೋಟ್ ಒಂದು ನಿಜವಾದ ಹುಡುಗಿಯನ್ನ ಪ್ರೀತಿ ಮಾಡುತ್ತೆ, ಹಾಗೆ ಅದು ಪ್ರಾಣವನ್ನ ಬಿಡುತ್ತೆ, ಅಂದ್ರೆ ತ್ಯಾಗವನ್ನ ಮಾಡುತ್ತೆ ಆ ಒಂದು ರೋಬೋಟ್. ಅದು ಸಿನಿಮಾ ಆಗಿರ್ಬೋದು, ಹಾಗೆ ರಜನಿಕಾಂತ್ ಅವರ ಸಿನಿಮಾವನ್ನ ತೆಗೆದುಕೊಂಡ್ರು ಕೂಡ ಒಂದು ರೋಬೋಟ್ ನಿಜವಾದ ಹುಡುಗಿಯನ್ನ ಪ್ರೀತಿಸಿ ಆತ್ಮಹತ್ಯೆಯನ್ನ ಮಾಡ್ಕೊಳ್ಳುತ್ತೆ, ಪ್ರಾಣವನ್ನ ಕಳೆದುಕೊಳ್ಳುತ್ತೆ, ತ್ಯಾಗರಾಜ ಆಗ್ತಾನೆ ಅಂತಾನೆ ಹೇಳ್ಬೋದು. ಸೊ ಇದು ಸಿನಿಮಾದಲ್ಲಿ ಸಾಧ್ಯ ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ಈಗ ದಕ್ಷಿಣ ಕೊರಿಯಾದ ಒಂದು ಸಿಟಿ ಕೌನ್ಸಿಲರ್ ಅಧಿಕಾರಿಯಾಗಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದ ರೋಬೋಟ್ ತನ್ನ ಪ್ರಾಣವನ್ನ ಕಳೆದುಕೊಂಡಿದೆ, ಅಂದ್ರೆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದೆ. ಮುಂದಿನ ಪರಿಸ್ಥಿತಿ ಗೊತ್ತಿಲ್ಲ. ಎರಡ್ ಸಾವಿರದ ಎಪ್ಪತ್ತೈದು ಎಪ್ಪತ್ತಾರನೇ ಸಾಲಿನಲ್ಲಿ ರೋಬೋಟ್ ಎಷ್ಟು ತನ್ನ ಅಧಿಕೃತವಾದ ಬೇರನ್ನ ಊರಿ ಕೆಲಸ ಮಾಡುತ್ತೋ ಗೊತ್ತಿಲ್ಲ. ಅದೆಷ್ಟು ರೋಬೋಟ್ಗಳ ಪ್ರಾಣ ಹೋಗುತ್ತೋ ಅಥವಾ ರೋಬೋಟ್ಗಳು ಆತ್ಮಹತ್ಯೆ ಮಾಡ್ಕೊಳ್ತಾರೋ ಗೊತ್ತಿಲ್ಲ. ಮನುಷ್ಯರಿಗಿಂತ ಇಂಟೆಲಿಜೆಂಟ್ ಇರುತ್ತೆ ಈ ಒಂದು ರೋಬೋಟ್. ಇದಿಷ್ಟು ದಕ್ಷಿಣ ಕೊರಿಯಾದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ರೋಬೋಟ್ನ ಕಥೆಯಾಗಿತ್ತು. ನಿಜವಾದ ಕಾರಣಗಳನ್ನ ಸೈಂಟಿಸ್ಟ್ ಕಂಡುಹಿಡಿದಿದ್ದಾರೆ. ಇಪ್ಪತ್ತಾರು ಜೂನ್ ಇಪ್ಪತ್ತಾರರಂದು ರೋಬೋಟ್ ಆತ್ಮಹತ್ಯೆಯನ್ನ ಮಾಡಿಕೊಂಡಿತ್ತು. ಅದಕ್ಕೆ ನಿಜವಾದ ಕಾರಣವನ್ನ ಕಂಡುಹಿಡಿದಿದ್ದಾರೆ. ನಿಮ್ಗೇನ್ ಅನ್ಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Karnataka T V, ಇದು ಕನ್ನಡಿಗರ ಧ್ವನಿ.